ಬೆಳಗ್ಗೆ ಬರ್ತಿರ್ಬೇಕಿದ್ರೆ ಫುಲ್ಲು ಕತ್ತಲೆ ಇತ್ತು, ಇವಾಗ ಫುಲ್ಲು ಬೆಳಕಾಗೈತೆ. ಏನಕ್ಕಂದ್ರೆ ಈಗ ಟೈಮ್ ಬಂದು 7:30 ಗಾಯ್ಸ್, ಅಲ್ಲ 7:45. Hey guys, welcome back to new vlog. ಅಂತೂ ಜಿಮ್ ಎಲ್ಲ ಮುಗೀತು. ನಮ್ಮ ಪ್ರಥಮ್ ಇಲ್ಲೇ ಅವನೇ. ನಾವು ಜಿಮ್ ಮಾಡ್ಬೇಕಾದ್ರೆ ಯಾಕಿಂತ ಸಾಂಗ್ ಎಲ್ಲ ಬರಲ್ಲ ಅಂತ ಗೊತ್ತಿಲ್ಲ ಗೈಸ್. ಆ್ಯಕ್ಚುಲಿ ಇವತ್ತೊಂದು ಪ್ಲ್ಯಾನ್ ಇತ್ತು ಗುರು, ಬಟ್ ಆ ಪ್ಲ್ಯಾನ್ ಈಗ ಕ್ಯಾನ್ಸಲ್ ಆಗ್ಬಿಡ್ತು. ಏನು ಪ್ಲ್ಯಾನ್ ಅಂತ ನಾನು ಇವಾಗಲೇ ಏನು ಹೇಳಲ್ಲ, ಏನಕ್ಕಂದ್ರೆ ಅದು ಹೇಳಿದ್ರು ಮುಂದಕ್ಕೆ ಅದು ಎಕ್ಸಿಕ್ಯೂಟ್ ಆಗಲ್ಲ ಗೈಸ್. ಆ ಪ್ಲ್ಯಾನು ನಾವು ವರ್ಕೌಟ್ ಆಗ್ತಿರ್ಬೇಕಿದ್ರೆ ಡೈರೆಕ್ಟ್ ಅವಾಗಲೇ ಹೇಳ್ತೀನಿ. ಹಲೋ ಪ್ರಥಮ್, ಕೇಳಿ ಕೇಳಿ ಅಂಕಲ್ಗೆ ಆಯ್ತಾ ವಾಕು ಅಂತ. ತಾತ ಆಯ್ತಾ ವಾಕು? ವಾಕ್ ವಾಕ್ ಆಯ್ತಾ? ಹ್ಞೂ ಆಯ್ತು ಅಂದ್ರು. ಇಷ್ಟೇ ಅಪ್ಪ, ಇವೆಲ್ಲ ಕೇಳ್ಬೇಕು ಹಂಗೆಲ್ಲ. ನೀನ್ ಮತ್ತೆ ಪೊಲಿಟಿಷನ್ಗೆ ಹೋಗ್ಬೇಕು ಅಂತಿರ್ತೀಯ.
ನಮ್ಮಮ್ಮ ಹೆಂಗ್ ರೆಡಿ ಮಾಡೋರೆ ನೋಡಿ ಇಲ್ಲಿ, ಓಟ್ಸ್ ಎಲ್ಲ ಮಾಡಿ. ಈಗ ನಮ್ಮಮ್ಮ ಇಲ್ಲಿ ಬ್ರೇಕ್ಫಾಸ್ಟಿಗೆ ಓಟ್ಸ್ ಮಾಡಿ ಕೊಟ್ಟವ್ರೆ. ಫುಲ್ಲು ಗಟ್ಟಿ ಆಗೈತಪ್ಪ, ಕೇಕ್ ಕೇಕ್ ಆದಾಗ ನೋಡಿ ಇಲ್ಲಿ.
Hey guys, welcome back to moto vlogging setup guys. ತುಂಬ ಜನ ಕೇಳ್ತಿದ್ರಿ, ಬ್ರೋ ರೈಡ್ ಹೋಗಿ, ಬ್ರೋ ರೈಡ್ ಹೋಗಿ, ಹೊಸ ಗಾಡಿ ತಗೊಂಡ್ಮೇಲೆ ಎಲ್ಲೂ ರೈಡ್ ಹೋಗಿಲ್ವಲ್ಲ ಬ್ರೋ, ಹಂಗೆ ಹಿಂಗೆ ಅಂತ. ಸೊ ಅಂತೂ ಫೈನಲ್ ಆಗಿ ಗೈಸ್ ನಾವು ರೈಡಿಗೀಗ ಹೊಲ್ಟಿದೀವಿ ಗೈಸ್. ಎಲ್ಲಿಗೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ, ಇನ್ನೂ ಡಿಸೈಡ್ ಮಾಡಬೇಕು. ಬನ್ನಿ ಚಲೋ ಹೊರಡೋಣ, ಅಲ್ಲಿ ಮುಂದೆ ಆನ್ the way ಸಿಗ್ತೀನಿ ಗೈಸ್.
ಗೈಸ್ ಆ್ಯಕ್ಚುಲಿ ಈ ರೈಡಿಗೆ ನಾನು ನನ್ನ ಹೊಸ ಹೆಲ್ಮೆಟ್ ಅಂದರೆ LS2ದು ಕಾರ್ಬನ್ ಫೈಬರ್ ಹೆಲ್ಮೆಟ್ ಈಗ ಯೂಸ್ ಮಾಡ್ತಿದ್ದೀನಿ. ಬಟ್ ಇದರಲ್ಲಿ ಏನಾಗಿದೆ ಅಂದರೆ ಗೋಪ್ರೋ ಸ್ವಲ್ಪ ಡೌನ್ ಆ್ಯಂಗಲಲ್ಲಿ ಸ್ವಲ್ಪ ಮೌಂಟ್ ಆಗಿದೆ, ಅದು ಸ್ವಲ್ಪ ರೋಡು ನಿಮಗೆ ಅಷ್ಟು ಕ್ಲೀನಾಗಿ ಕವರ್ ಆಗ್ತಿಲ್ಲ.
ಗೈಸ್ ಇವಾಗ ಫ್ಯೂಲು ಎಷ್ಟಿದೆ ಅಂದರೆ ಫ್ಯೂಲ್ ರೇಂಜು 175 ತೋರಿಸೈತೆ. ನಾನೇನೋ 200 ಅಂತ ಅಂದಾಜಲ್ಲಿ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ನೋಡಿದ್ರೆ 175 ತೋರಿಸೈತೆ. ಇವಾಗ ಫ್ಯೂಲ್ ಬೇರೆ ಹಾಕ್ಸ್ಕೊಂಡು ಹೋಗೋಣ ಗೈಸ್. ಇವತ್ತು ನನ್ನ ಪಿಲಿಯನ್ ಬಂದು ನಮ್ಮ ಜಿಮ್ ಪಾರ್ಟ್ನರ್ ಪ್ರಥಮ್. ಇಲ್ಲೇ ನಯರದಲ್ಲೇ ಈಗ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ. ಬಾಯ್ಸ್ ಎಲ್ಲರೂ ಇಲ್ಲೇ ಅವರೇ. 1100 ಹಾಕಿ ಅಣ್ಣ, 1100.
ಎಷ್ಟು? ಫುಲ್ ಟ್ಯಾಂಕ್ ಆಯ್ತು, ಸಾಕಷ್ಟೇ ಆಯ್ತು.
ಫುಲ್ ಟ್ಯಾಂಕ್ ಆಯ್ತಾ ಎಲ್ಲ? ಸ್ಲೋ ಮಾಡಿ, ಸ್ಲೋ ಮಾಡಿ. ಓ ಫುಲ್ ಟ್ಯಾಂಕ್ ಟಾಪ್ ಅಪ್ ಆಯ್ತಾ?
ಮೊದಲೇ ಇತ್ತು ಅನ್ಸುತ್ತೆ.
ಮಗನ್ ಫ್ಯೂಲ್ ರೇಂಜ್ 175 ತೋರಿಸ್ತಲ್ಲ, ಎಷ್ಟು ಬಂತು? 1020? ಥೂ ನನ್ನ ಮಗನ್. ಗೈಸ್ ಪ್ರತಿ ಸಲ ಹಿಂಗೆ ಇವ್ರು ಮಾಡೋದು, ಎಲ್ಲಿ ಅಂತ ಇನ್ನೂ ಕ್ಲೀನಾಗಿ ಡಿಸೈಡೇ ಮಾಡಿರಲ್ಲ. ಫಸ್ಟು ಅಲ್ಲಿಂದ ಕಾಲೇಜಿಂದ ಹೊರಡ್ಬೇಕಾದ್ರೆ ಒಂದು ಪ್ಲೇಸ್ ಹೇಳ್ತಾರೆ, ಅಲ್ಲಿ ಇನ್ನೂ ಕನ್ಫರ್ಮ್ ಆಗಿರಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೇಳಿರ್ತಾರ. ಆಮೇಲೆ ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಪೆಟ್ರೋಲ್ ಎಲ್ಲ ಹಾಕ್ಸಾದ್ಮೇಲೆ ಚೇಂಜು, ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತ ನಮಗೆ ಕೇಳ್ತಾರೆ. ಇವಾಗ ಎಲ್ಲಿಗೆ ಹೋಗೋದು ಗೊತ್ತೇ ಆಯ್ತಿಲ್ಲ. ಬಟ್ ನನಗೇನು ಗೊತ್ತಾ, ಮೈನು ರೈಡ್ ಎಂಜಾಯ್ ಮಾಡ್ಬೇಕು ಗುರು. ಮೈನ್ ನಂಗೆ ಪ್ಲೇಸ್ ಅಲ್ಲ, ನಾನು ಹೋಗೋ ರೈಡ್ ಎಂಜಾಯ್ ಆಗಬೇಕು ಮೈನ್, ಅದು ನನ್ನ ಇಂಟೆನ್ಷನ್ನು. ಇಲ್ಲಿ ಮುಂದೆ ನಮ್ಮ ರಾಘು ಮತ್ತೆ ಲವ ಹೋಯ್ತವ್ರೆ.
ಯಾರು ಒಬ್ರು
ರಾಘು ಇಲ್ಲ ಗೈಸ್, ಲಿಟ್ರಲಿ ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬಿಡಿ. ಏನಕ್ಕಂದ್ರೆ ಇದೊಂಥರ ಅನ್ಪ್ಲಾನ್ ಟ್ರಿಪ್ಪೇ ಅನ್ಕೊಳ್ಳಿ. ನಂಗೆ ಇದು ಇವಾಗ್ಲೂ ನಂಗೆ ಕ್ಲೀನಾಗಿ ಗೊತ್ತಾಯ್ತಿಲ್ಲ ಇವ್ರು ಕರೆಕ್ಟಾಗಿ ಯಾವ ಪ್ಲೇಸಿಗೆ ಯಾವ ಡೆಸ್ಟಿನೇಷನ್ಗೆ ಹೋಗ್ತವ್ರೆ ಅಂತ. ಏನೋ ಚಿಕ್ಕಮಗಳೂರು ರಾಣಿ ಜರಿ ಫಾಲ್ಸ್ ಅಂತ ಏನೋ ಹೇಳ್ತಿರು, ಅದು ಕನ್ಫರ್ಮ್ ಆಗೂ ಹೇಳಲಿಲ್ಲ. ಹಿಂಗೆ ಡಿಸ್ಕಸ್ ಮಾಡ್ತಿದ್ರಾ, ಏಯ್ ನಡಿ ನಡಿ ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತ ಒಬ್ಬ ಹೇಳ್ದ. ತಾಳಿ ಈಗ ಎಲ್ರು ಈಗ ಬೇಲೂರು ರೋಡ್ ಮೇಲೆ ಈಗ ಹೋಯ್ತಿದೀವಿ. ಮೋಸ್ಟ್ಲಿ ಚಿಕ್ಕಮಂಗ್ಳೂರ್ ಹತ್ರಕ್ಕೆ ಹೋಗಿ ಈಗ ಸ್ಟಾಪ್ ಹಾಕತ್ತೀವೋ ಏನೋ. ಈಗ ಎಲ್ರಿಗಿಂತ ಹಿಂದೆ ನಾನೇ ಇದ್ದೀನಿ ಗೈಸ್. ನಿಧಾನಕ್ಕೆ ಆರಾಮಾಗಿ ಹೋಯ್ತಾ ಇದೀವಿ ನಾನು ಪ್ರಥಮ. ಹಿಮಾಲಯನಲ್ಲಿ ಈ 90 ಸ್ಪೀಡಲ್ಲ ಹೋಯ್ತೀನಲ್ಲ, ಆ ಸ್ಪೀಡ್ ಅನ್ಸಲ್ಲ ಗುರು, ಏನೊಂದು 70 ಇದ್ದೀನಿ ಅಂತ ಅನ್ಸ್ತಿರುತ್ತೆ. ಅಯ್ಯೋ ಹೆಂಗ್ ಹೆಂಗ್ ಬರ್ತಾರೆ ನೋಡು ಯಪ್ಪ. ಹಲೋ, ಇವಾಗ ಎಲ್ಲಿಗಂತ ಎಲ್ಲಿಗೀಗ ಹೋಗ್ತಿರೋದು ಗೊತ್ತಿಲ್ಲ. ರಾಣಿಜೇರಿನಾ? Belur guys, Belur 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 Belur. Kiran ಆ ಕಡೆ ಹೋದ್ನಾ? ಫೋನ್ ಹಾಕ್ ಬೇಗ, ಬರ್ತಾರಾ? ಗೈಸ್ ಒಬ್ಬ ರೈಡರು ಈ ಕಡೆ ಹೋದ್ನಂತೆ. ಆಕ್ಚುಲಿ ಹೋಗ್ಬೇಕಾಗಿರೋದು ಹಿಂಗೆ. ಲೋ, ಹಿಂಗೆ ತಾನೇ ಹೋಗೋದು.
ಡಬಲ್ ಹೆಲ್ಮೆಟ್ ಬೇಕು.
ಓ ಡಬ್ ಓ ಹಂಗ. ಗೈಸ್ ಈಗ ಚಿಕ್ಕಮಂಗ್ಳೂರ್ ಮೇಲೆ ಹೋಗ್ತಿಲ್ವಂತೆ, ಏನಕ್ಕಂದ್ರೆ ಅಲ್ಲಿ ಪೊಲೀಸ್ ಹಿಡಿತಾರ, ಡಬಲ್ ಹೆಲ್ಮೆಟ್ ಬೇಕಂತೆ. ನಡಿ ನಡಿ. ಹಾ ಏನೋ 80? ಸರಿ ಆಯ್ತು. ನಮ್ಮ ರಾಘು ಈಗ ಏನು ಹೇಳ್ದ ಅಂದ್ರೆ 80 ಹೋಗು ಅಂತ ಹೇಳ್ತವನೆ. ಅದು ಒಳ್ಳೇದೇ ಹೇಳ್ಬೇಕು ಅಂದ್ರೆ. ಇವರು ಒಬ್ರೊಬ್ರು ಈ ಗ್ಯಾಂಗಲ್ಲಿ ಸ್ವಲ್ಪ ಸ್ಪೀಡ್ ಹೊಡಿ ಸ್ವಲ್ಪ ಸ್ಪೀಡ್ ಹೊಡಿ ಅಂತಾರೆ. ಮಾಡಬಾರ್ದು ಗುರು. City city Belur city. ಥೂ ನಜ್ಜಿ ಟೈಮ್ ಎಷ್ಟು ಗುರು, 12:15 ಆಗೈತೆ ಟೈಮು. ಹೊಟ್ಟೆ ಏನಕ್ಕೆ ಹಿಂಗೆ ಹಸಿತೈತೆ ಅನ್ಕೋತಿದ್ದೀನಿ. ಇನ್ನೇನು ಊಟ ಟೈಮ್ ಬೇರೆ ಈಗ ಬಂದೈತಾ. ಸೆಕೆ ಎಷ್ಟು ಕಿತ್ಕತೈತೆ ಅಂದ್ರೆ ಸೆಕೆ. ಬೂಮ್. ಒಯ್ ಅಂಟೆ ನೋಡ್ಕೊಳಕ್ಕಾಗಲ್ವಾ, ಸುಮ್ಮನೆ ಬಂದ್ಬಿಡ್ತಾರೆ. ಯಪ್ಪ ಸೆಕೆ ಸೆಕೆ ಗುರು. ನೀರು ಜಾಕೆಟ್ ಒಳಗಡೆ ನೀರೆಲ್ಲ ಇಳಿದು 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 ಹೋಗ್ತೈತೆ. ಅದು ಬೇರೆ ಈ ಜಾಕೆಟಲ್ಲಿ ಇದು ಬೇರೆ ಇಲ್ಲ, ವೆಂಟಿಲೇಷನ್ ಬೇರೆ ಇಲ್ಲ. ನೋಡಿ ಮುಂದೆ ಹುಡುಗರು ಹೆಂಗ್ ಹೆಂಗ್ ಸಿಗ್ನಲ್ ಕೊಡ್ತವ್ರೆ, ಇರು ಇರು ಅಂತಾರೆ, ಬಾಬಾ ಬಾಬಾ ಅಂತಾರೆ. ಕ್ರಾಸಿ ಕ್ರಾಸಿ ಗುರು ನಮ್ಮ ಬಾಯ್ಸು. ಅಕ್ಕ ನಿಮ್ಮ ಊರು tick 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 tick. Hi ಲೈನಲ್ಲಿ ನಿಲ್ಸೋ, ಲೈನು ಹರ್ಷ ಲೈನಲ್ಲಿ ನಿಲ್ಸ್ಲಾ. ಪ್ರಥಮ್ ಫೋನ್ ಕೊಡಿಲಿ, iPhone. Duke Himalayan, RR 310, Bullet, ಇನ್ನೊಂದು ಬುಲೆಟು. ಯಾವ್ದು ಇದು?
ಬಾ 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 ಬಾ, ಹೊರಡೋಣ ಹೊರಡೋಣ ಗೈಸ್, ಚಲೋ ಹೊರಡೋಣ ಬೇಗ ಕ್ಯಾಮ್ರಾಮ್ಯಾನ್ ಬೇಗ.
ಯಾವ್ದು ಕ್ಯಾಮ್ರಾಮೆನ್ನು? ಹೆವಿ ಕ್ಯಾಮ್ರಾಮೆನ್ನು.
ಚಲೋ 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 ಹೊರಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಬೇಗ ಬೇಗ ಎಲ್ಲ ಹೆಲ್ಮೆಟ್ ಹಾಕೊಳ್ಳಿ, ಇನ್ನೂ 60 ಕಿಲೋಮೀಟರ್ ಇದೆ.
ಯಾವ್ದೋ ರಾಣಿಜೇರಿ.
ರಾಣಿಜೇರಿ ವ್ಯೂ ಪಾಯಿಂಟ್.
ಪ್ರಥಮ್ ಬಾಯಿಲ್ ಬೇಗ, ಇದು ಫೋನ್ ಇಟ್ಕೈದು ಐಫೋನ್ ಇಲ್ಲಿ. ಹ್ಞೂ ಕಣ್ಲ, 80 80ಲಿ ಓಡಿಸ್ಲಾ, ಹಂಗೆ ಓಡಿಸ್ತೀಯಲ್ಲ ನೀನು.
ಯಾವ ಥರ ಕಾನ್ಸೆಪ್ಟ್ ಅಂದ್ರೆ ಒಬ್ರಿಂದ ಒಬ್ರು ಬಿಡ್ಬೇಕು, ಒಬ್ಬ ಮುಂದೆ ಹೋಗೋದು ಬೇಡ.
ಹ್ಞೂ ಕಣ, ಹಾಂ ಕ್ಲೀನಾಗಿ ಇದೇನು ಫಾರ್ಮ್ ಇದೆ ಸೇಮ್ ಹಿಂಗೆ ಮೇಂಟೈನ್ ಮಾಡಿ. ಏನಕ್ಕೆ ಸ್ಪೀಡ್ ಹಂಗೆ ಹೋಯ್ತೀರಾ? ಇಲ್ಲ ಬೇಗ ಗಾಡಿಲಿಂದ ತೆಗೀರಿ. ಹಾಂ ಸರಿ, ನಿಧಾನ ಹೋಗ್ರ ಹೋಗ್ರ, ಇದೇ ಫಾರ್ಮ್ ಮೇಂಟೈನ್ ಮಾಡಿ.
ಹಾ ಹೋಗಲೇ,
ಯಾಕ್ಲಾ ಅದ್ರ ಗಾಡಿ ಕೂರಕ್ಕಾದ್ರೂ ಆಗುತ್ತೇನಾ R310 ಅಲ್ಲಿ?
ಅದು ಮೊದ್ಲೇ ಬ್ರೇಕ್ ಕೊಟ್ರೆ ತಿಕ್ಕ ಹಿಂಗ್ ಜಾರುತ್ತೆ.
ಬೇಗ ಹೊರಡಿ ಹೊರಡಿ. ಗೈಸ್ ಫುಲ್ ಬಿಸಿಲು ಹೊಡಿತೈತೆ. ಟೈಮ್ ಎಷ್ಟಾ?
1 ಗಂಟೆ.
ಒಂದ್ ಗಂಟೆ ಆಗೈತೆ. ನಮ್ಮ ಡೆಸ್ಟಿನೇಷನ್ಗೆ ಇನ್ನೂ ರೀಚ್ ಆಗಿಲ್ಲ ಆಯ್ತಾ. ಇವ್ರೇನೋ ಬರೋದು ಒಂದು ಅಂದ್ರೆ ವಾಪಸ್ ಮನೆಗೆ ಬರೋದು ಹಬ್ಬ ಅಂದ್ರೆ ಒಂದು 6 ಗಂಟೆ ತಲುಪ್ತೀವಿ ಅಂತ ಹೇಳ್ತವ್ರೆ. ಏನ್ ಕಥೆನೇನೋ ಗೊತ್ತಿಲ್ಲ.
ಆಗತ್ತೆ ಗೈಸ್, ಎಲ್ಲ ಕರೆಕ್ಟ್ ಆಗಿ ಆಗತ್ತೆ ಇಂಥವ್ರಿಂದಾನೆ.
ಈಗ ಇಲ್ಲೇ ಎಲ್ರು ನಿಲ್ಸ್ಕೊಂಡಿದೀವಿ. ಇಲ್ಲ ಬಾ ಮತ್ತೆ ಶುರು ಮಾಡಿ ಮತ್ತೆ.
ಗೈಸ್ ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂದರೆ, ಒಂದು ಕಡೆ ರೈಟಿಗೆ ತಗೋಬೇಕಿತ್ತು, ಬಟ್ ನಾವೇನು ಮಾಡಿದ್ವಿ, ಆ ರೈಟ್ ಕಡೆನ ನಾವು ನೋಡಲೇ ಇಲ್ಲ, ಸುಮ್ಮನೆ ಹಂಗೆ ಸ್ಟ್ರೈಟ್ ಬಂದ್ಬಿಟ್ವಿ. ಸ್ಟ್ರೈಟ್ ಬಂದಿದ್ದಕ್ಕೆ ಒಂದು 30 ಕಿಲೋಮೀಟ್ರ್ ರೋಡೇ ಮಿಸ್ ಆಯಿತು ಗುರು. ಹೋಯ್ತಾನೆ ಇದೀವಿ, ಹೋಯ್ತಾನೆ ಇದೀವಿ, ಹೋಯ್ತಾನೆ ಇದೀವಿ. ಅಂತೂ ನಮಗೆ ಮುಂದೆ ಒಂದು ಕಡೆ ಗೊತ್ತಾಗುತ್ತೆ ನಾವು ಬಂದಿರೋದು ತಪ್ಪು ಜಾಗದಲ್ಲಿ ಅಂತ. ಅದು ಎಲ್ಲಿ ಅಂತ ಮುಂದೆ ನೀವೇ ನೋಡಿ.
ಲೋ ಲೋ ಲೋ, ಚಾರ್ಮಡಿ ಘಾಟ ನಾವು ಈಗ ಬಂದಿದ್ದು. ನಾವು ಬರ್ತಿರೋದು ಚಾರ್ಮಡಿ ಘಾಟು. ನಂಗೆ ಗೊತ್ತೇ ಇರಲಿಲ್ಲ, ಈ ದೇವಸ್ಥಾನ ನೋಡೋದ್ಮೇಲೆ ಗೊತ್ತಾಯ್ತು.
ರೋಡ್ ಮಿಸ್ ಮಾಡಿದೀವಾ?
ನಂಗೂ ಅದೇ ಡೌಟ್ ಹೊಡಿತೈತೆ, ಚಾರ್ಮಡಿ ಘಾಟ್.
ಚಾರ್ಮಾಡಿ ಘಾಟ್ ಇದು.
ದೇವ್ರೇ ಕಾಪಾಡಪ್ಪ. ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಅಲ್ಲ ಗುರು, ನಂಗೆ ಗೊತ್ತೇ ಆಗಿಲ್ಲ ನಾವು ಬರ್ತಿರೋ ಚಾರ್ಮಡಿ ಘಾಟ್ ಸೆಕ್ಷನ್ನು ಅಂತ. ನೋಡಿ ಕನ್ಫ್ಯೂಸ್ ಆಗೋರು ಹುಡುಗರು. ಚಾರ್ಮಡಿ ಘಾಟ್ ಸಿಗ್ತಲ್ಲೋ.
ಇರಾಣಿ ಘಾಟ ಇದು.
ಚಾರ್ಮಡಿ, ಚಾರ್ಮಡಿ, ಶಿರಡಿ ಅಲ್ಲ.
ಮಂಗಳೂರು.
ಹಾ, ಮುಂದೆ ಮಂಗಳೂರು. ಗೈಸ್, ರೋಡ್ ಮಿಸ್ ಆಗೈತೆ.
ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ.
ಧರ್ಮಸ್ಥಳ ಆಮೇಲೆ ಮಂಗಳೂರು.
ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ. ನಾ ಸೈಡಿಗೆ ಹಾಕೊಳ್ಳಿ ಗಾಡಿ.
ಅಲ್ಲೇ ಒಂದ್ ಲೆಫ್ಟ್ ಐತೆ. ಅಲ್ಲಿ ಯಾವ್ದಾರ ಇದ್ ಕಾಣಿಸ್ತಿಲ್ಲ, ಸಿರಿ ಕೆಫೆ ಕಾಫಿ.
ಸೂಕಣೋ, ದೂರದಲ್ಲೇ ಕಾಣಿಸಲ್ಲ ಅದು.
ಸಿರಿ ಇದು ಕಾಫಿ ಪುಡಿ.
ಕಾಫಿ ಪುಡಿ ಅಲ್ಲ, ಕೆಫೆ.
ಸಿರಿ ಕೆಫೆ.
ಒಂಥರ ಸಣ್ಣದು ಹಿಂಗೆ ಹಂಚು ಲೆಫ್ಟ್ ಸೈಡ್ ಅಲ್ಲಿ ಇತ್ತು. ಅವ್ನ್ ಕಣ್ಲ ಅಲ್ಲ ಆದ್ರೆ
ಅಲ್ಲಿ ಲೆಫ್ಟು.
ಏ ಅಲ್ಲಿ ಲೆಫ್ಟ್ ಏನ್ ಇರ್ಲಿಲ್ಲ ಕಣ್ಲ.
ನಾನಿದ್ ಏನಪ್ಪ 93 ಮಂಗಳೂರು ತೋರಿಸ್ತಾ ಇದೆ ಅಂತ.
ನೆಟ್ವರ್ಕೇ ಇಲ್ಲಪ್ಪ ಇಲ್ಲಿ.
ಸಕ್ಕ ದೂರ ಆಯ್ತು ಆಗುತ್ತೆ. ಎಷ್ಟು ದೂರ ಬಂದ್ವಿ ಕಿಲೋಮೀಟರ್ ನೋಡ್ಕಂಡ?
ಲೋ, ಅಲ್ಲೊಂದು ಕಟ್ಟೆ ಐತೆ ಕಣ ಅಲ್ಲೇ.
100 ಕಿಲೋಮೀಟ್ರ.
ಎಲ್ಲಿದ್ದೀರಾ?
ಇಲ್ ಬಾ, ಇಲ್ ಬಾ ರೋಡ್.
ಈ ಕಡೆ ಬರ.
ಗೈಸ್, ಈಗ ರಿಟರ್ನ್ ಹೋಗ್ತಿದೀವಿ ಗುರು. ಎಲ್ಲೋ ಬರ್ತಾ ರೋಡ್ ಮಿಸ್ ಮಾಡ್ಕೊಂಡಿದೀವಿ, ಯಾರಿಗೂ ಗೊತ್ತೇ ಆಗಿಲ್ಲ. ಗೈಸ್, ರಾಣಿ ಝರಿ ವ್ಯೂ ಪಾಯಿಂಟ್ ಇನ್ನ 7 ಕಿಲೋಮೀಟರ್ ಐತೆ. ಪ್ರಥಮ್, ಹೆಂಗಿತ್ತು ರೈಡು? ಅಯ್ಯಪ್ಪ.
ಒನ್ ಡೇ ಟ್ರೆಕ್ಕಿಂಗ್ ಅಲ್ಲೇ.
ಗೈಸ್, ಈಗ ರೋಡ್ ಹೆಂಗೈತೆ ಅಂದ್ರೆ ಫುಲ್ ಸ್ಟೀಪ್ ಐತೆ ಗುರು. ಕ್ಯಾಮ್ರಾದಲ್ಲಿ ಏನಷ್ಟು ಕಾಣಿಸ್ತಾನೆ ಇಲ್ಲ. ಇನ್ನು ರಾಣಿ ಝರಿಗೆ ನಾವ್ ಇನ್ನೂ ತಲುಪೇ ಇಲ್ಲ ಗುರು.
ರಾಣಿ ಜೇನು ಅಂತ ಕರ್ಕ ಬಂದು ಯಾವ್ದೋ ಹೆಜ್ಜೆನೋ ಆಲೂಜೇನೋ ತಿಕ್ಕದಂಗ ಆಗೈತ.
ಇದೆ ಇದೆ, ಹೋಗೋಣ ಹಿಂಗೆ ಲೆಫ್ಟ್ ಹಿಂಗೆ.
ಹಾ ನಡೆಯಲೇ.
ಗೈಸ್, ಟೈಮು 3 ಗಂಟೆ ಕಣ್ಲಲ್ಲವಾ?
ಏನು 3 ಗಂಟೆ ತನಕ ಗಾಡಿ ಹೊಡೆಯೋದೆ?
3 ಗಂಟೆ ಟೈಮು. ಅಲ್ಲ, ನಮ್ಗೆ ಆಂಗಲ್ ನೋಡು, ಒಬ್ಬನು ಮ್ಯಾಪ್ ಹಾಕೊಂಡಿಲ್ಲ ಅಂತ ಬಂಟ್ ಧೈರ್ಯ.
ಹ್ಞೂ, ನಾವು ನೀವು ಮುಂದೆ ಹೋಯ್ತಾ ಇದೀರ ಅಂತ ನಿಮ್ಮಿಂದ ಬಂದ್ವಿ.
ಬಂದ್ವಿ. ಅಲ್ಲ, ದೇವಸ್ಥಾನ ಐತೆ ಚಾರ್ಮಾಡಿ ಘಾಟಿಂದು. ಗೈಸ್, ಅಂತೂ ಡೆಸ್ಟಿನೇಷನ್ಗೆ ತಲುಪಿದ್ವಿ ಗುರು. ಟೈಮ್ ಬಂದು 3 ಗಂಟೆ ಆಗೈತೆ, ಹೆವಿ ಟೈಮ್ ಆಗೈತೆ. ಈಗ ಎಷ್ಟು ಕಿಲೋಮೀಟರ್ ಟ್ರೆಕ್ಕಿಂಗ್? ಟ್ರೆಕ್ಕಿಂಗ್ ಎಷ್ಟು ಕಿಲೋಮೀಟರ್? 1 ಕಿಲೋಮೀಟರ್. ಬಾ, 1 ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂತ ಹತ್ತನ. ಬೇಗ ಬಾ ಬಾ ಬಾ, ಹತ್ತನ್ ಬಾ.
ಏಯ್ ಬಾಡಕ್ಲ ಹೊಟ್ಟೆ ಎಸಿತ ವಾಣ ಬಾರಪ್ಪ. ಸವಾಸನೆ ಬೇಡ, ನೀನು ನಂಬದೇ ಇಲ್ಲ ನಾನು.
ಬಾರ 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 ರಾಘೋ, ಬಾರ ಲವ್. ಅಲ್ಲ, ನಿಮ್ ಗಾಡಿಲಿ ಆಮೇಲೆ ಪೆಟ್ರೋಲ್ ಇರ್ಲಿಲ್ವಾ ಬರ್ತಿರ್ಬೇಕಿದ್ರೆ?
ಇಲ್ಲ ಕಣೋ,
ಲೋ, ಬರ್ತಂಗಾರೆ ನೀನ್ ಹಾಕ್ಸಿರ್ಲಿಲ್ವಾ?
ಆಗ್ತಿದ್ದೆ.
ಎಷ್ಟು ಹಾಕ್ಸಿದ್ದೆ?
ಆಗುತ್ತೆ ರಿಟರ್ನ್ ಹೋಯ್ತಾ ಆಗುತ್ತೆ ಅನ್ಕೊಂಡಿದ್ದೆ.
ಅದು ಏನ್ ಅನ್ಕೊಂಡು ಗೊತ್ತಾ?
ನೋಡ್ರಿ ಅಲ್ಲೇ ಹೋಯ್ತಲ್ಲ ಹೆಚ್ಚು ಕಮ್ಮಿ 60 ಕಿಲೋಮೀಟರ್. ಈಗ
ಲೋ, ಎಷ್ಟ್ ಕಿಲೋಮೀಟ್ರು ಮಿಸ್ ಅದು?
30 ಕಿಲೋಮೀಟರ್ ಅಪ್ ಅಂಡ್ ಡೌನ್ 60 ಆಯ್ತು.
ಏನ್
ಗೈಸ್, ಅಲ್ಲಿ ಏನ್ ನೋಡ್ತಿದ್ದೀರಾ, ಅದೇ ಬಂಡೆಜೆ ಅಂತೆ. ಅದು ಟ್ರೆಕ್ಕಿಂಗ್ ಪ್ಲೇಸು, ಇದು ಟ್ರೆಕ್ಕಿಂಗ್ ಪ್ಲೇಸ್. ಆದ್ರೆ ಎಷ್ಟು ಆದ್ರೆ 1 ಕಿಲೋಮೀಟರ್ ಏನೋ ಐತಂತೆ. ಬರೀ ಟಾಪಿಗೆ ಹೋಗಿ ವ್ಯೂ ಎಂಜಾಯ್ ಮಾಡೋದು. ಫಾಲ್ಸ್ ಗಿಲ್ಸ್ ಏನಿಲ್ಲ ಇಲ್ಲಿ. ಫಾಲ್ಸ್ ಇದೆ, ಆದ್ರೆ ನಾವಲ್ಲಿ ಹೋಗಿ ಆಟ ಆಡೋಕ್ಕೇನೂ ಆಗಲ್ಲ, ಆ ಥರದ ಫಾಲ್ಸು. ತಡೀರಿ ಗೈಸ್, ಆಮೇಲೆ ಸಿಗ್ತೀನಿ, ಸುಸ್ತಾಗ್ತೈತೆ.
ನಮ್ಮನ್ ಕರ್ಕ ಬರೋದಲ್ಲ ಇಂಥ ಇದಕ್ಕೇನೆ.
ಯಾರಮ್ಮ?
ಜರಿ ಅಂದ್ಮೇಲೆ ನೀರು ಇರುತ್ತಾನೆ.
ಇಲ್ಲಿಂದ ವ್ಯೂ ನೋಡ್ರಿ ಗೈಸ್, ಎಷ್ಟು ಸಖತ್ತಾಗೈತೆ ಅಂದ್ರೆ ಇಲ್ಲಿ ಕೆಳಗಡೆ ಇಳಿದ್ರೆ ಪಾತಾಳ. ಅಲ್ಲಿ ನೋಡಿ, ಇಲ್ಲಿ ಅಲ್ಲೆಲ್ಲ ಹೆಂಗೈತೆ ಅಲ್ಲೆಲ್ಲ. ಕ್ರೇಜಿ ಅಲ್ಲ.
ಮಳೆಗಾಲದಲ್ಲಿ ನೀರು ಹರಿತಾ ಇರುತ್ತೆ ಕಣ.
ಈಗ ಇಳ್ಸೋದಿರೋದು ಅಲ್ಲಿ ಅಲ್ಲೇ.
ಗೈಸ್, ಇಲ್ಲಿ ಒಂದು ವ್ಯೂ ಪಾಯಿಂಟ್ ಐತೆ ನೋಡಿ. ಇಲ್ಲಿ ಬಂದು ನಿಲ್ಲಕ್ಕೆ ನೋಡಕ್ಕೆ ಇದು ಒಂದು ವ್ಯೂ ಪಾಯಿಂಟು. ಹಾ, ಚೆನ್ನಾಗೈತೆ ನೋಡಿ ಇಲ್ಲಿ. ಆದ್ರೆ ಇಲ್ಲೆಲ್ಲ ಏನ್ ಗೊತ್ತಾ, ಈ ಬಿಸಿಲು ಟೈಮಲ್ಲೆಲ್ಲ ಇಲ್ಲಿ ಬರಕ್ಕೆ ಹೋಗ್ಬಾರ್ದು ಗುರು, ಸಖತ್ ಸೆಕೆ ಬಿಸಿಲು.
ಆಫ್ ರೋಡಿಂಗ್ ಆದ್ರೆ ಹೆಂಗಿತ್ತಪ್ಪ ಹೇಳ.
ಏ, ಆಫ್ ರೋಡಿಂಗ್ ಎಲ್ಲ ಚೆನ್ನಾಗಿತ್ತು ಗೈಸ್. ಸ್ವಲ್ಪ ಹೊತ್ತು ಇಲ್ಲೇ ಇದ್ವು, ಈಗ ವಾಪಸ್ ಈಗ ನಮ್ಮ ಬೈಕ್ ಕಡೆ ಈಗ ಹೋಗುತ್ತಿದ್ದೀವಿ ಗೈಸ್.
ಲವ ಲವ ನೋಡ ಬಿದ್ದೋದ ಕಣ ಲವ.
ನೀನೆಲ್ಲ ಮೀನ್ ಹಿಡಿಯೋರ್ ತರ ಹಾಕೊಂಡಿದ್ಯಾ?
KGF ಕಣ್ಲ.
KGF, ಸಾರಿ ಸಾರಿ ಕಣ್ಲ. ಇವನೇನು ಕಾಲ್ ಗ್ರಿಪ್ ಸಿಗ್ಲಿ ಅಂತ ಸ್ಲಿಪ್ಪರ್ ಎಲ್ಲ ಬಿಚ್ಚೋನೆ. ಶರತ ನಿಧಾನ ಹೇಳ್ತಿದ್ದೀನಿ. ಲೋ ಶರತ, ಗಾಡಿ ಕೀ ಅಲ್ಲೇ ಬಿಟ್ಟು ಬಂದೆ, ಬಾರ್ಲಾ ಆ ಕಟ್ಟೆ ಮೇಲೆ
ಯಾಕೆ ಅಲ್ಯಾರು
ಹೋಗೋಣ?
ನಿಜವಾಗ್ಲೂ ಮಾಡ್ಬಿಟ್ಟು ಬಂದ.
ನಿಜವಾಗ್ಲೂ ಬೇಕಣ್ಲಾ, ಬಾ ಸುಮ್ಮನೆ ಅಂದೆ ನಡಿ. ಪಾಪ ಬರಕ್ ರೆಡಿ ಆಗಿದ್ದ ನೋಡಿ, ಇದು ಫ್ರೆಂಡು. ಅಲ್ಲಿ ಅವನು ಸುಳ್ಳು ಹೇಳ್ತಾವನೆ ಸುಳ್ಳು ಹೇಳ್ತಾವನೆ ಅಂತವನೆ. ಕರಿಯ ಕರಿಯ ಗೈಸ್, ಕರಿಯ ಅಂದ್ರೆ ನಮ್ ಚಿರಂತ್ ಅನ್ಕೋಬೇಡಿ, ಚಿರಂತ್ ಟ್ರಿಪ್ಪಲ್ಲೇ ಇಲ್ಲ.
ನೀವು ಕರ್ಕ ಬರದ್ ಬಂದ ಅಲ್ಲಿ,
ತಿರ್ಗಾ ಈ ಕಡೆ ಚೆನ್ನಾಗ್ ಕಾಣ್ತಿದ್ಯಾ
ಕರ್ಕ ಬರದ್ ಬಂದ, ನೀರಿಲ್ಲ, ಊಟ ಇಲ್ಲ.
ಗೈಸ್? ಅಲ್ಲಿಂದ ರೈಡು ಮುಗಿಸ್ಕೊಂಡು ಬಂದ್ವಾ ಅಂದ್ರೆ ಇನ್ನ ಮುಗ್ದಿಲ್ಲ ಗುರು, ಇನ್ನ ಎಷ್ಟು 80 ಅಲ್ಲ 70 ಕಿಲೋಮೀಟರ್ ಐತೆ ಇನ್ನ ನಮ್ಮ ಹಾಸನ್ಗೆ. ಬಟ್ ಹಿಂಗೆ ಇಲ್ಲೇ ಹಂಗೆ ಆನ್ the way ಏನಾರು ಕಬ್ಬಲ್ಲಿ ಏನಾರು ಕುಡಿಯೋಣ ಅಂತ ಈಗ ಇಲ್ಲೇ ಸ್ಟಾಪ್ ಹಾಕೊಂಡಿದೀವಿ. ಹೆಂಗಿತ್ತು ಬ್ರೋ ರೈಡು? ಹಾ
ರೈಡ್ ಓಕೆ, ಬಿಸಿಲೇನ್ ಕತೆ.
ಗೈಸ್, ಹಿಮಾಲಯನಿಂದ ಡೈರೆಕ್ಟ್ ಈಗ ಸ್ಕೂಟಿ ಹಾಸನ್ಗೆ ರೀಚ್ ಆಯ್ತು. ಮನೆಗೆ ಹೋಗಿ ತಲುಪಾಯ್ತು. ತಲುಪಿ ಹಿಮಾಲಯನ ನಿಲ್ಸಿ ಒಂದ್ ರೌಂಡ್ ಮುಖ ತೊಳ್ಕೊಂಡು ಇವಾಗ ಏನಾದ್ರು ತಿನ್ನಕ್ ಹೋಗೋಣ ಅಂತ ಈಗ ಹೋಯ್ತಿದೀವಿ. ಸಾಕಾಗೋಯ್ತು ಗುರು, ಇವತ್ತಂತೂ ಸಾಕಾಗೋಯ್ತು ಅದ್ರಾಗೆ. ಇನ್ನ ಸದ್ಯಕ್ಕೆ ಯಾವುದೇ ಬೈಕ್ ಟ್ರಿಪ್ ಅಂತ ಹೇಳಂಗೆ ಇಲ್ಲ ಇನ್ನ ಸದ್ಯಕ್ಕೆ. ಗೈಸ್, ಕ್ಯಾಮ್ರಾಮನ್ ಅನ್ನೋನ್ ಪರ್ಸನ್ ಜೊತೆ ನಾವು ಇಲ್ಲಿ ಇದು ಏನೋ ಇದು ನಾನ್ ರೋಟಿ ನಾನ್ ತಿಂತಿದೀವಿ, ಜೊತೆಗೆ ಪನ್ನೀರ್ ಬಟರ್ ಮಸಾಲ. ಶರತ್ ಹೆಂಗಿದೆ ಶರತ್?
ಸರಿ ಗೈಸ್, ಆಮೇಲೆ ತಿಂದ ಆಮೇಲೆ ಸಿಗ್ತೀನಿ.
ನಮ್ಮ ಸರನ್ ಏನೋ ಮಾತಾಡ್ತಾನೆ ಇಲ್ಲ.
ಅವನಿಗೆ ಅಳಕ್ಕಾಗದೆ, ನಗಕ್ಕಾಗದೆ, ಸಾಯಕ್ಕಾಗದೆ.